ಏನ್ ಮಾಡ್ಬೋದು P D O ಮನಸ್ಸು ಮಾಡಿದ್ರೆ? ಸ್ವರ್ಗನೇ ಮಾಡ್ಬೋದು. ಕುಡಿಯೋ ನೀರು, ಶೌಚಾಲಯ, ರಸ್ತೆ, ಲೈಟು, ಚರಂಡಿ, ಅಲ್ಲಿ ಬರುವಂತ ಗ್ರಂಥಾಲಯ, ಮತ್ತೆ ಉದ್ಯೋಗ ಖಾತ್ರಿಯಡಿ ನಿಮಗೆ ಕೆಲಸಗಳು, ಮನೆ, ಜಾಬ್ ಕಾರ್ಡ್ಸ್ ಅಂತ ಕೊಡ್ತಾರೆ, ಹೌದಲ್ರಿ? ಹಳ್ಳಿಗಳಿಗೆ ಹೋದ್ರೆ ಗೊತ್ತಾಗ್ತದೆ ಎಷ್ಟು ಜಾಬ್ ಕಾರ್ಡ್ಸ್ ಕೊಟ್ಟವ್ರೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ತಂದೂರಿ ರೊಟ್ಟಿ ತಿನ್ಬ್ಯಾಡ್ರಿ, ಜೋಳದ ರೊಟ್ಟಿ ತಿನ್ರಿ ಅನ್ನೋದ ನಲವತ್ತೆಂಟು ತಾಸಿನ್ಯಾಗ ಹನ್ನೊಂದು ಲಕ್ಷ ಮಂದಿ ನೋಡಿದಾರೆ. ಆ ವೀಕ್ಷಕರಿಗೆ ಅತಿ ಕಡಿಮೆ ಅವಧಿಯೊಳಗೆ ಓಡಿದ್ದಿದ್ದು. ಆ ವೀಕ್ಷಕರಿಗೆ ನನ್ನ ಪರವಾಗಿ, ಆ ಹಾಡು ಹಾಡಿದ ರವಿ ಭಜಂತ್ರಿ ಪರವಾಗಿ ಧನ್ಯವಾದಗಳು. ಇವತ್ತು ನೀವು ಶೇರ್ ಮಾಡಿರಿ, ಲೈಕ್ ಮಾಡಿರಿ, Garddi Gammath page follower ಆಗ್ರಿ. ಇವತ್ತು ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಅವರ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಇರ್ತಾರೋ ಇಲ್ಲೋ, ಕೆಲಸ ಏನು ಮಾಡ್ತಾರೋ ಎಂತ ಮಾಡ್ತಾರೋ, ಅವ್ರ ಮನಸ್ಸು ಮಾಡ್ರೆ ಏನು ಮಾಡ್ಬೋದು ಅನ್ನೋದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ, ಒಂದು ಕಲಬುರಗಿ ಜಿಲ್ಲಾದಾಗ ಒಂದು ಅವೇರ್ನೆಸ್ ಕಾರ್ಯಕ್ರಮದಾಗ ಒಬ್ಬ ಪಿ ಡಿ ಒ ಮನಸ್ಸು ಮಾಡ್ರಿ ಏನು ಮಾಡ್ತಾನ ಅನ್ನೋದ, ಅಂದ್ರೆ ಆ ಊರಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೊಟ್ಟಿರ್ತೈತೆ. ಆದ್ರೆ ಅವರ ಮಾಡ್ತಾರೋ ಇಲ್ಲೋ ಅನ್ನೋದು ಭಾಳ ಮಾರ್ಮಿಕವಾಗಿ ಹೇಳಿದಾರೆ ಅವ್ರು. ಒಬ್ಬ ಪಿ ಡಿ ಒ ನಿಲ್ಲಿಸ್ಕೊಂಡ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಯಾಕಂದ್ರೆ ಗ್ರಾಮ ಪಂಚಾಯತಿ ಪಿ ಡಿ ಒಗಳ ಏನು ಮಾಡ್ತಾರೆ ಅನೇಕ ಜನ ನನಗೆ ಹೇಳ್ತಿರ್ತಾರೆ, ಆ ಪಿ ಡಿ ಒ ಹಿಂಗೆ ಮಾಡಿದ್ರಿ, ಈ ಪಿ ಡಿ ಒ ಹಿಂಗೆ ಮಾಡಿದ, ಅದನ್ನು ಮಾಡಿದ, ಇದನ್ನು ಮಾಡಿದ. ಒಟ್ಟಾರೆ ಈಗ ಈ ಮಹಾತ್ಮ ಗಾಂಧಿ ನರೇಗಾ ಒಂದು ಯೋಜನೆ ಬಂದಾಗಿಂದ ಅಂತೂ ಅವ್ರ ಪಿ ಡಿ ಒಗಳು ಮಾಡಿದ್ದನ ರಾಜ್ಯ. ಅದಕ್ಕೆ ಚಾಪಿ ತೊಳಗೆ ನುಂಗಿದ್ರೆ ರಂಗೋಲಿ ತೊಳಗೆ ನುಗ್ತಾರೆ ಅಂತಾರಲ್ಲ, ಹಂಗೆ ಅವ್ರ ಏನು ಬೇಕಾದ್ ಮಾಡ್ತಾರೆ. ಅವ್ರನ್ನ ಈಗ ಸದ್ಯ ಪರಿಸ್ಥಿತಿ ಒಳಗೆ ಯಾರೂ ಅವ್ರ ಕೈ ಹಚ್ಚಕ್ಕೆ ಹೋಗುದಿಲ್ಲ. ಅಂಥ ಒಂದು ದೊಡ್ಡ ಲಾಬಿ ಕೆಳಗಿನಿಂದ ಹಿಡ್ಕೊಂಡು ಎಲ್ಲಿ ಮಠ ಅವ್ರ ಕೈ ಐತೆ ಅನ್ನೋದ ಅದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಆದ್ರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವ್ರು ಏನು ಹೇಳಿದಾರಲ್ಲ, ಅದು ಭಾಳ ಅರ್ಥಗರ್ಭಿತೈತೆ. ನೀವು ಮನಸ್ಸು ಮಾಡ್ಬೇಕು, ಯಾಕಂದ್ರೆ ನಮಗೆ ಗೊತ್ತಿಲ್ಲದ ವಿಷಯಗಳ ಅಲ್ಲಿ ಹೋಗಿ ತಿಳ್ಕೋಬೇಕು. ನಾವು ತಿಳ್ಕೊಂಡಾಗ ಮಾತ್ರ ಆ ಊರಿನ ಪ್ರಗತಿ ಮಾಡೋಕ್ಕೆ ಸಾಧ್ಯ ಐತೆ. ಎಮ್ ಎಲ್ ಎ ಮಾಡಲಿಲ್ಲ, ಮಂತ್ರಿ ಮಾಡಲಿಲ್ಲ, ಅಲ್ಲಿ ಜಡ್ ಪಿ ಮಾಡಲಿಲ್ಲ, ಟಿ ಪಿ ಮಾಡಲಿಲ್ಲ ಅನ್ಬೇಡ್ರಿ. ಆ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಏನೇನು ಕೆಲಸ ಮಾಡ್ಬೋದು ಅನ್ನೋದು ಅಲ್ಲಿ ಒಂದೀಟು ನೀವು ಪಂಚಾಯತಿಯಾಗ ಹೋಗಿ ಕುಂತ್ರೆ ಎಲ್ಲ ಸಿಗ್ತೈತೆ. ಆ ಕೆಲಸ ಯಾರ ಆಶ್ರಯ ಇಲ್ದನ ನೀವೇ ಮಾಡ್ಕೋಬೋದು ಆ ಗ್ರಾಮಸ್ಥರನ್ನ. ಅದಕ್ಕೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಏನು ಹೇಳಿದಾರೆ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಏನ್ ಮಾಡ್ಬೋದು P D O ಮನಸ್ಸು ಮಾಡಿದ್ರೆ? ಸ್ವರ್ಗನೇ ಮಾಡ್ಬೋದು. ಕುಡಿಯೋ ನೀರು, ಶೌಚಾಲಯ, ರಸ್ತೆ, ಲೈಟು, ಚರಂಡಿ, ಅಲ್ಲಿ ಬರುವಂತ ಗ್ರಂಥಾಲಯ, ಮತ್ತೆ ಉದ್ಯೋಗ ಖಾತ್ರಿ ಅಡಿ ನಿಮಗೆ ಕೆಲಸಗಳು, ಮನೆ, ಜಾಬ್ ಕಾರ್ಡ್ಸ್ ಅಂತ ಕೊಡ್ತಾರೆ, ಹೌದಲ್ರಿ? ಹಳ್ಳಿಗಳಿಗೆ ಹೋದ್ರೆ ಗೊತ್ತಾಗ್ತದೆ ಎಷ್ಟ್ ಜಾಬ್ ಕಾರ್ಡ್ಸ್ ಕೊಟ್ಟವ್ರೆ, ಎಷ್ಟ್ ಎಷ್ಟು ಕೋಟಿವರೆಗೂ ಕೆಲಸ ಮಾಡಿಸ್ಬೋದ್ರಿ.
ನಮ್ದು ಈಗ ಅಲೋಕೇಶನ್ ಫಿಕ್ಸ್ಡ್ ಇರ್ತದೆ ಮೇಡಮ್. ಈಗ ಲೇಬರ್ ಡಿಮ್ಯಾಂಡ್ ಇತ್ತಂತಂದ್ರೆ ಮತ್ತೆ ನಾವು ಅಡಿಷನಲ್ ಪ್ಲಾನ್ ಮಾಡಿ ಇದು ಮಾಡ್ತೀವಿ.
ಅಡಿಷನಲ್ ಕೊಟ್ಟೇ ಕೊಡ್ತಾರೆ, ಅರ್ಥ ಆಯ್ತು. ಒಂದು ಪ್ರಾಬ್ಲಮ್ ಏನು ಹೇಳ್ತೀನಿ ಕೇಳ್ರಿ, ನಮ್ಗೆ ಯಾರಿಗೂ ಏನು ಗೊತ್ತೇ ಇಲ್ಲ.
ಸ್ವಲ್ಪ ಹಿಂದೆ ಬನ್ನಿ.
ಅದು ಅವ್ರಿಗೆ ಅಡ್ವಾಂಟೇಜ್. ನಿಮಗ್ ಗೊತ್ತಿದ್ರೆ ತಾನೇ ಕೇಳ್ತೀರಾ? ನಮಗ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ, ನಾವ್ ಹಿಂಗೆ ಇರ್ತೀವಿ, ನಾವ್ ಪಗಾರ ತಗತೀವಿ, ಮನೆಗೆ ಹೋಗ್ತೀವಿ.